ಇದ್ದಾಳೆ, ಅವಳ ಟಿಫಿನ್ ಎಲ್ಲರೂ ಸಹ ತಿನ್ನುದಂತೆ ಸ್ಕೂಲಲ್ಲಿ. ವೆರಿ ಗುಡ್ ಕಿಯಾ. ಫ್ರಿಂಜ್ ಸಹ ಕಟ್ ಮಾಡ್ಬೇಕು, ಕಣ್ಣ ಹತ್ರ ಬರ್ತಾ ಉಂಟು.
Mama, I'm scared.
ಯಾಕೆ ಸ್ಕೇರ್ಡ್? ಅಮೆಝಾನ್ ಫಾರೆಸ್ಟಿಗೆ ಹೋಗುದಾ ನಾವು? ಪಾಕಿಸ್ತಾನದು ಮ್ಯಾಂಗೋ ಅದು ಬೇಬಿ. ನೀನ್ ನೀನ್ ಸಹ ಚಿಕ್ಕ ಬ್ಯಾ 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 ಮಾಡಿದ್ಯಾ ಅಲೋ? ಸೂಪರ್ ಮಾರ್ಕೆಟಲ್ಲಿ ಸಿಗುವ ಪಪ್ಪಾಯ ಹೀಗೆ ಇರ್ತದೆ. ಬೆಳಿಗ್ಗೆ ನಮ್ಮ ಮನೆಯಲ್ಲಿ ಕ್ಲೀನಿಂಗ್ ಆಗ್ತಾ ಉಂಟು. ಕೊಟ್ಟಿದ್ದಾರೆ ಕಿಯಾರಾಗೆ.
ಎಲ್ಲ ನಂಗೆ ಎಲ್ಲ ಮಮ್ಮ ನಿಂಗೆ.
ನಂಗ okay okay okay. She has a calm and friendly presence.
But
ಇದು ಬೈ ಮಿಸ್ಟೇಕ್ ಬರ್ದಿದ್ದಾರೆ ನಮಗ. ನಿಮ್ಮ ಹತ್ರ ಹಣ ಇದೆ, ಇದೊಂದು ಮೆಷಿನ್ ಹಾಕಿ ಆಯ್ತಾ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಮಸ್ಕಾರ ಎಲ್ಲರಿಗೂ, welcome back to my channel. ಏಳುವರೆ ಆಗ್ತಾ ಬಂತು, ಕಿಯಾರ ಎಲ್ಲ ಹೊರಟಾಗಿದೆ. ಇನ್ನು ಅವಳನ್ನು ಶಾಲೆಗೆ ಡ್ರಾಪ್ ಮಾಡಿ ಸೀದಾ ಜಿಮ್ಮಿಗೆ ಹೋಗುದು. ಕಿಯಾರದೊಂದು ಕಂಪ್ಲೇಂಟ್ ಉಂಟು ಸ್ಕೂಲಲ್ಲಿ, ನಾನು ಅವಳ ಹತ್ರ ಹೇಳಿಸ್ತೇನೆ, ನೀವು ಕೇಳಿ ಗಮ್ಮತ್ತುಂಟು. ಅವಳು ನನಗೆ ಡೈಲಿ ಕೇಳುದು ಬೆಳಿಗ್ಗೆ, ಮಮ್ಮ ಎಂತ ಇಟ್ಟಿದ್ದೀರಿ ಟಿಫಿನಲ್ಲಿ? ನಾನು ಎಂತ ಇಟ್ಟಿದ್ದೇನೆ ಹೇಳ್ತೇನೆ, ಇವತ್ತು ದೋಸೆ ಇಲ್ಲದ್ರೆ ಅವಳಿಗೆ ರೈಸ್ ಆ್ಯಂಡ್ ಎಗ್ ಇಷ್ಟ, ಅದು ಸಹ ಇಡ್ತೇನೆ. ಸೊ ಕೇಳ್ತಾಳೆ. ಅದಕ್ಕೆ ಅವಳು ಹೇಳೋದು, ನನಗೆ ತಿನ್ನಲಿಕ್ಕೆ ಬಿಡುವುದಿಲ್ಲ, ಎಲ್ಲರೂ ಸಹ ಕೈ ಹಾಕಿ ತಿಂದು ಬಿಡ್ತಾರೆ, ಮತ್ತೆ ನಾನೆಂತ ತಿನ್ನುವುದು, ಅವಳ ಕಂಪ್ಲೇಂಟ್. ಅದಕ್ಕೆ ನಾನು ಹೇಳಿ, ಇನ್ನು ನಿನಗೆ ದೊಡ್ಡ ಡಬ್ಬೆ ಕೊಡ್ತೇನೆ, ಅದರಲ್ಲೆಲ್ಲ ಹಾಕಿ ಎಲ್ಲರೂ ಒಟ್ಟಿಗೆ ಸೇರಿ ತಿಂದು ಬಿಡಿ ಅಂತೀನಿ. For whom?
Not for you.
Okay okay, ಬಾ ಹೊರಗೆ ಬಾ.
Sorry.
ಅವಳು ನಿನ್ನ ಟಿಫಿನ್ ತಿನ್ಲಾ? ಚಿಂತಿಲ್ಲ, ನಾಳೆಯಿಂದ ದೊಡ್ಡ ಟಿಫಿನ್ ಕೊಂಡೋಗು ಆಯ್ತಾ?
No.
ಇದ್ದಾಳೆ, ಅವಳ ಟಿಫಿನ್ ಎಲ್ಲರೂ ಸಹ ತಿನ್ನುದಂತೆ ಸ್ಕೂಲಲ್ಲಿ. ಕಿಯಾರಾನು ಬಿಟ್ಟು ಸೀದಾ ಜಿಮ್ಮಿಗೆ ಆಯ್ತಾ, ಅದೊಂದು ಹ್ಯಾಬಿಟ್ ಆಗಿ ಹೋಗಿದೆ. ಬಂದ ಕೂಡಲೇ forty five to fifty minutes ನಾನು ಕಾರ್ಡಿಯೋ ಮಾಡ್ತೇನೆ ಆಯಿತಾ. ಕಾರ್ಡಿಯೋ ಅಂದರೆ ವಾಕಿಂಗ್, ಇಲ್ಲದ್ರೆ ಸೈಕ್ಲಿಂಗ್, ಸ್ಟೆಪ್ಸ್ ಹತ್ತುದು, ಇಂಥದ್ದು ನಾನು ಫಿಫ್ಟಿ ಮಿನಿಟ್ಸ್ ಮಾಡ್ತೇನೆ. ಇದೆಲ್ಲ ಆದ ಮೇಲೆ ಮತ್ತೆ ನನಗೆ ಈ ಟ್ರೈನರ್ ಎಂತ ಎಕ್ಸಸೈಸ್ ಕೊಡ್ತಾರೆ ಅದನ್ನೆಲ್ಲ ಮಾಡ್ತೇನೆ. ಆಲ್ಮೋಸ್ಟ್ ಒಂದೂವರೆ ತಾಸು ನಾನು ಜಿಮ್ಮಲ್ಲಿ ಕಾಲ ಕಳೀತೇನೆ. ಕೆಲವರ ಜೀವ ಎಂತ ಸಹ ಡಿಸ್ಕೋ ಡಾನ್ಸ್ ಮಾಡಿ ಸಪುರ ಆಗುದೇ ಇಲ್ಲ, ನನ್ನದಂಥದ್ದೇ ಜೀವ ಆಯಿತಾ. ಆದರೆ ಸಹ ನಾನು ನನ್ನ ಪ್ರಯತ್ನ ಪಡ್ತಿದ್ದೇನೆ. ವೇಟ್ ಲೂಸ್ ಆಗೋದಕ್ಕಿಂತ ಹೆಲ್ದಿ ಆಗಿರೋದು ಇಂಪಾರ್ಟೆಂಟ್ ಅಲ್ವಾ. ಸಂಜೆ ಮೂರರಿಂದ ನಾಲ್ಕು ಗಂಟೆ ಕಿಯಾರಾಗೆ ಸ್ವಿಮ್ಮಿಂಗ್ ಕ್ಲಾಸ್ ಉಂಟು. ನಮ್ಮ ಮನೆ ಹತ್ರ ಇರುವ ಅಜ್ಮಾನ್ ಸ್ವಿಮ್ಮಿಂಗ್ ಅಕಾಡೆಮಿಗೆ ಕಿಯಾರ ಹೋಗುದು. ಹದಿನಾರು ಕ್ಲಾಸ್ಗೆ ಮುನ್ನೂರು ದಿರಮ್, ಅಂದ್ರೆ ಏಳು ಸಾವಿರ ರೂಪಾಯಿ. ತಲೆಯಿಂದ ಹಾಕು. ವೆರಿ ಗುಡ್ ಕಿಯಾ, ತಲೆಯಿಂದ ಹಾಕು.
ಕಿಯಾರ ನಿಮಗೆ ಗೊತ್ತಿರುವಾಗೆ ಸುಮ್ಮನಂತೂ ಕುತ್ಕೊಳ್ಳುದಿಲ್ಲ, ಇವಳು ಸ್ಟಂಟ್ಸ್ ಮಾಡ್ತಾ ಇರ್ತಾಳೆ. ಟೀಚರ್ ಬೇರೆಯವ್ರಿಗೆ ಕಲಿಸುವಾಗ ಸ್ಟಂಟ್ ಎಲ್ಲಿ ಡೀಪ್ ಇದ್ದಲ್ಲಿ ಹೋಗಿ ಸ್ಟಂಟ್ ಮಾಡುದು. ಇಲ್ಲಿ ಕ್ಲಾಸಿಗೆ ಬಂದಾಗ ಕಣ್ಣು ಮುಚ್ಚಿ ತೆರೀಲಿಕ್ಕೆ ಸಹ ನನಗೆ ಟೈಮ್ ಇಲ್ಲ, ಯಾಕಂದ್ರೆ ಇವಳ ಮೇಲೆ ಇಡೀ ಹೊತ್ತು ಕಣ್ಣು ಇಡಲೇಬೇಕಾಗ್ತದೆ, ಎಲ್ಲಿ ಹೋಗ್ತಾಳೆ ಅಂತೇಳಿ. ಸಂಜೆಗೆ ನಮ್ಮ ಮನೆ ಹತ್ರ ಇರುವ ಒಂದು ಚಿಕ್ಕದಾದ ಚೊಕ್ಕದಾದ ಮಾಲಿಗೆ ಹೋಗ್ತಾ ಇದ್ದೇವೆ, ಸಫೀರ್ ಮಾಲ್ ಅಂತೇಳಿ. ಇಲ್ಲಿ ಮಕ್ಕಳ ಹೇರ್ ಕಟ್ ಮಾಡ್ತಾರೆ. ಇಲ್ಲಿ ಮಕ್ಕಳ ಹೇರ್ ಕಟ್ ಎಲ್ಲ ಡೆಸಿಗ್ನೇಟೆಡ್ ಪ್ಲೇಸಲ್ಲಿ, ಅಂದ್ರೆ ಕಿಡ್ ಸೆಲೂನಲ್ಲಿ ಖಾಲಿ ಮಾಡುದು.
ನಾ ಹೇರ್ ಕಟ್ ಮಾಡ್ಲಿಕ್ಕೆ ಬಂದಿದ್ದೇವೆ. ತುಂಬಾ ಉದ್ದ ಬಂದಿದೆ ಇವಳ ಕೂದಲು. ಸ್ವಲ್ಪ ಗ್ರಾಜುಯೇಷನ್ ಡೇಗೆ ಚಂದ ಕಾಣ್ಲಿ ಅಂತೇಳಿ ಹೇರ್ ಕಟ್ ಮಾಡ್ಲಿಕ್ಕೆ ಬರ್ ಹೋಗಿತ್ತಿದ್ದೇವೆ. ಇದ್ದಾರೆ ಇದ್ದಾರೆ ಅಂಕಲ್ ಬರ್ತಿದ್ದಾರೆ. ಇಷ್ಟು ಶಾರ್ಟ್ ಮಾಡ್ಬೇಕು ಸ್ವಲ್ಪ.
Mom, we are scared to go.
ಮತ್ತೆ ಎದುರ್ದು ಫ್ರಿಂಜ್ ಸಹ ನಿಲ್ಲು ಮಗ,
Mama, we are scared we are going. I'm scared we are.
Fringe ಸಹ ಕಟ್ ಮಾಡ್ಬೇಕು, ಕಣ್ಣ ಹತ್ರ ಬರ್ತಾ ಉಂಟು.
Mama, I'm scared.
ಯಾಕೆ ಸ್ಕೇರ್ಡ್? ಅಮೆಝಾನ್ ಫಾರೆಸ್ಟಿಗೆ ಹೋಗುದಾ ನಾವು? ಇಷ್ಟು ದೊಡ್ಡ ಮಾಲ್, ಇಷ್ಟು ಜನರಿದ್ದಾರೆ. ಲುಕ್
ಇಲ್ಲಿ ಕೂತ್ಕೊಳ್ಳದ ಮಕ್ಕಳು ಸಹ ಕೂತು ಬಿಡ್ತಾರೆ, ಯಾಕಂದ್ರೆ ಅವರು ಮಕ್ಕಳದೊಂದು ವೀಕ್ ಪಾಯಿಂಟ್ ಕಂಡುಹಿಡಿದಿದ್ದಾರೆ, ಟಿವಿ. ಟಿವಿ ಹಾಕಿ ಬಿಟ್ರೆ ಆಯ್ತು, ಮಕ್ಕಳು ಕೂತಲ್ಲಿಂದ ಅಲ್ಲಡುವುದಿಲ್ಲ.
ಇದೆಂತ ಮಗ, ಕೊಕೊಮೆಲನಾ?
ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕಿದಾಗ ತುಂಬ ಜನರು ಹೇಳಿದ್ರಿ, ಶಾ ಉದ್ದ ಕೂದಲೇ ಒಳ್ಳೆ ತಕ್ಕ, ಇಲ್ಲಿ ಶೆಕೆಗುಂಟಲ್ಲ ಎಲ್ಲ ಚಂಡಿ ಪುಂಡಿ ಆಗಿ ಹೋಗ್ತದೆ, ಅದರಿಂದಾಗಿ ಅವಳಿಗೆ ಸಮ್ಮರ್ ಕಟ್ ಅಂತೇಳಿ ಸ್ವಲ್ಪ ಶಾರ್ಟ್ ಮಾಡ್ತಿದ್ದೇನೆ.
I'll be able to tie a pony, right? Okay.
ಕಿಯಾರನ ಕೂದಲಂತೂ ಸಿಲ್ಕಿ ಆಯ್ತಾ, ನನಗೆ ಸಮೇತ ಇಷ್ಟು ಒಳ್ಳೆ ಕೂದಲಿಲ್ಲ. ಅವಳ ಕೂದಲು ಹೆರಿಡಿಟ್ರಿ, ಅವಳ ತಂದೆಯಿಂದ ಬಂದದು. ಎಂತ ನಾನು ಶ್ಯಾಂಪು ಕಂಡೀಷ್ನರ್ ಎಂತ ಸ್ಪೆಸಿಫಿಕ್ ಯೂಸ್ ಮಾಡ್ತಿಲ್ಲ, ನಾರ್ಮಲ್ ಎಣ್ಣೆ ಹಾಕುವಾಗ ಎಣ್ಣೆ ಹಾಕ್ತೇನೆ, ಅವಳಿಗೆ ಸೆಟಫಿಲ್ ಶ್ಯಾಂಪು ಅಲ್ಲಿ ನಾನು ಸ್ನಾನ ಮಾಡಿಸ್ತೇನೆ ನಾರ್ಮಲ್. ಬಟ್ ಇದು ಹೆರಿಡಿಟ್ರಿ ಆಯ್ತಾ. ಮುಂಚೆ ನಾವೆಲ್ಲ ಚಿಕ್ಕದಿರುವಾಗ ಸ್ವಲ್ಪ ಬಿಸಿಲಿಗೆ ಹೋಗುವಾಗ ಕೂದಲೆಲ್ಲ ಬ್ರೌನ್ ಆದ್ರೆ ಅಮ್ಮ ಒಂದು ತೋಪು ಎಣ್ಣೆ ತಂದು, ಯಪ್ಪಾ ಕೂದಲ್ದು ಕಲರೇ ಚೇಂಜ್ ಆಗಿದೆ, ಕಾಪು ಕಾಪು ಇರಬೇಕು ಕೂದಲ್ ಅಂತೇಳಿ ಒಂದು ಕಂದಲಿ ಎಣ್ಣೆ ಹಾಕ್ತಿದ್ರು. ಈಗದು ಮಾಡರ್ನ್ ಜನರೇಷನ್ ಮಕ್ಕಳೆಲ್ಲ ಜೆನ್ ಝಿ ಮಕ್ಕಳಂತೇಳಿ ಕರೀತಾರಲ್ಲ, ಅವರೆಲ್ಲ ಎಣ್ಣೆ ನೋಡಿದ್ರೆ ಓಡಿ ಹೋಗ್ತಾರೆ. ಮಕ್ಕಳಿಗೆ ಎಂಥದೆಲ್ಲ ಎಕ್ಸ್ಟೆನ್ಷನ್ಸ್ ಬರ್ತದೆ ಆಯ್ತಾ, ಕ್ಲಿಪ್ ರೀತಿಯಲ್ಲಿ ಯಾವ ಕಲರ್ ಡ್ರೆಸ್ ಹಾಕ್ತಾರೆ ಆ ಕಲರ್ ಎಕ್ಸ್ಟೆನ್ಷನ್ ಹಾಕಿ ಸ್ಟೈಲಿಶ್ ಆಗಿ ಹೋಗ್ಬೋದು.
Sasi?
ಯಾರು ಕೊಟ್ಟದ್ದು? ಆಂಟಿಯಾ? ಹೋಗುವನಾ?
ಇಲ್ಲ ಮಮ್ಮ, ಅಲ್ಲಿ ಪ್ಲೇ ಗ್ರೌಂಡ್.
ಪ್ಲೇ ಗ್ರೌಂಡ್ ಇರ್ಲಿ, ಅದು ಖಾಲಿ ಡಿಸ್ಪ್ಲೇ ನೋಡ್ಲಿಕ್ಕೆ. ನಾವು ಮನೆಗೆ ಹೋಗುವ. ಓಕೆ, ಮನೇಲಿ ಎಷ್ಟು ಟಾಯ್ಸ್ ಉಂಟು ಹೇಳಿದಿ. ಇಲ್ಲೇ ಬಂದದ್ದು ನಾವು.
ಹೇರ್ ಕಟ್ ಎಲ್ಲ ಆಯ್ತು, ಇನ್ನು ವಾಪಸ್ ಹೋಗ್ತಾ ಇದ್ದೇವೆ.
ಇಲ್ಲೇ ಕೆಳಗೊಂದು ಸೂಪರ್ ಮಾರ್ಕೆಟ್ ಉಂಟು, ಅಲ್ಲಿ ಈಗ ಹೋಗುದು.
ಪಾಕಿಸ್ತಾನದು ಮ್ಯಾಂಗೋ.
ಇಲ್ಲ ಮಮ್ಮ.
ಅದು ಬೇಬಿ. ನೀನ್ ನೀನ್ ಸಹ ಚಿಕ್ಕ ಎಲ್ಲ ಬ್ಯಾ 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 ಮಾಡಿದ್ಯಾ? ಹಲೋ, ಆ ಮಗುಗೆ ಬೈತಾ ಇದ್ದಾಳೆ ಬ್ಯಾ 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 ಮಾಡಿದಕ್ಕೆ.
ಬ್ರೋ ಇದು ಗಟ್ಟಿ ಇದೆ.
ಒಳ್ಳೇದಾ?
ಹಾಂ,
ಇಲ್ಲಿ ನೋಡಿ ಬ್ರೋ,
ಇಲ್ಲ ಬ್ರೋ, ಏನಿಲ್ಲ ಅದು. ಇಲ್ಲ ಇಲ್ಲ
ಹುಳ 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 ಹೋಗಿರ್ಬೋದು.
ಇಲ್ಲ ಬ್ರೋ,
ಇಲ್ಲವಾ?
ಇಲ್ಲ ಇಲ್ಲ
ಡೌಟ್ ಇದೆ ಬ್ರೋ.
ಇಲ್ಲ, ಹೋಲಿಲ್ಲ ಬ್ರೋ ಇದು.
ಇಲ್ಲವಾ?
ಹಾಂ,
ಓಕೆ,
ಗಟ್ಟಿ ಇದೆ,
ಸಾಕೇನಾ ಬ್ರೋ?
ಸಾಕು.
ಪಾಕಿಸ್ತಾನಿನ ಮ್ಯಾಂಗೋ. ಸೂಪರ್ ಮಾರ್ಕೆಟಲ್ಲಿ ಸಿಗುವ ಪಪ್ಪಾಯ ಹೀಗೆ ಇರ್ತದೆ. ಏನ್ ತಿಂತಿದ್ದೇವೆ ಅರ್ಥ ಆಗುದಿಲ್ಲ. ಆ
ಇಲ್ಲ ಬ್ರೋ, ಇದು ಹಾಳಾಗಿದೆ. ಇಲ್ಲಿ ಇಲ್ಲಿ ಇಲ್ಲಿ.
ಹಾಳಾಗಿದಾ?
ಹಾಂ,
ಹಾಗಾದ್ರೆ ಬೇರೆ ಯಾವ್ದು ಒಳ್ಳೆ ಉಂಟು ನೋಡಿ.
ಇದು ಕಟ್ ಮಾಡಿ ಇಡಬಾರ್ದು ಬ್ರೋ, ಅದು ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ.
ಸಹ ಮಾರ್ತಾರೆ ತುಳಸಿ, ಸಾಂಬ್ರಬಳ್ಳಿ, ಕ್ಯಾಕ್ಟಸ್. ಹಿಂದೆ ತೋರ್ಸು ಮಗ ಕೂದಲು. ನೈಸ್. ಹೇಗೆ ಕಾಣ್ತಾಳೆ ಕಮೆಂಟ್ ಮೂಲಕ
ಹೇಳಿ.
ಹೇಳಿ. ಬೆಳಿಗ್ಗೆ ನಮ್ಮ ಮನೆಯಲ್ಲಿ ಕ್ಲೀನಿಂಗ್ ಆಗ್ತಾ ಉಂಟು.
Mama, go clean my business. I'll clean your. Why do come here? You your boot.
Okay okay, I'll clean.
Your boot. You clean.
ಹಾಂ, ಇಬ್ಬರು House keeping ಅವರಾ? ಕ್ಲೀನ್ ಆಗಲಿ, ಕ್ಲೀನ್ ಆಗಲಿ. ಬೆನ್ನು ನೋವ ಮಗ, ಬೇಗ ಬೇಗ ಕ್ಲೀನ್ ಮಾಡು. ಅಲ್ಲೇ ಆದ ಮೇಲೆ ರೂಮ್ಗೆ ಬಾ. ಕಮ್ ಕಮ್, ಕಸ ಬರಲಿಲ್ಲ ಅದು ಕರಿತಾಳೆ. ಕಮ್ ಆಯ್ತು ಬಾ. ಡಸ್ಟ್ಬ್ಯಾನಲ್ಲಿ ತೆಗಿ ಮಗ, ಡಸ್ಟ್ಬ್ಯಾನಲ್ಲಿ ತೆಗಿ. ಓ, ಕಸ ಹೆಕ್ಕಿ ಅದರೊಳಗೆ ಹಾಕ್ತಾಳೆ. ವೆರಿ ಥಾಟ್ಫುಲ್ ಮಗ ನೀನು. ಓ ನಮ್ಮಡನ ನೀನು ಬಿಡಬೇಡ ಇನ್ನು ಕಸ ಒಟ್ಟಿಗೆ. ಕೊಟ್ಟಿದ್ದಾರೆ ಕಿಯಾರಾಗೆ.
ಎಲ್ಲ ನಂಗೆ ಎಲ್ಲ ಮಮ್ಮ ನಿಂಗೆ.
ನಂಗ? ಓಕೆ ಓಕೆ ಓಕೆ, ನಂಗೆ ಎಷ್ಟು ಬುಕ್ಸ್ ಕೊಟ್ಟಿದ್ದಾರೆ ಆಯಿತಾ?
ಮತ್ತೆ ಲೈಟ್ ಅಲ್ಲಿ ಮಮ್ಮ.
ಸ್ವಲ್ಪ ಮಾತಾಡುವ ಅವಕಾಶ ಕೊಡಿ ನೋಡುವ.
Mm, finish ಇಲ್ಲ ಮಮ್ಮ.
ಸೊ ಇದರಲ್ಲೆಲ್ಲ ಹೋಮ್ವರ್ಕ್ಸ್ ಹಾಕಿ ಕೊಡ್ತಾರೆ. ನಮ್ಮದೆಲ್ಲ ಹೇಗೆ ಡೈರಿ ಇತ್ತು, ಹಾಗೆ ಇವರಿಗೆ ಹೀಗೆ ಒಂದು ಪೇಪರ್ ಕಟ್ಟಿಂಗ್ ಮಾಡಿ ಹಾಕ್ತಾರೆ.
ಸುಮ್ಮನೆ.
ಹ್ಮ್. ಓ, ಇಲ್ಲಿ ದೊಡ್ಡ ಇದು ಇದೇ ಬರ್ದಿದ್ದಾರೆ ಪ್ಯಾರಾಗ್ರಾಫ್. ಕಿಯಾರನ ಫೋಟೋನು ಹಾಕಿದ್ದಾರೆ. Kiara is a creative and thoughtful learner who brings joy and positivity to our classroom. Right from the start, she showed a keen interest in exploring new activities and learning experiences. Her active involvement in songs, stories, and art has made her stand out as an enthusiastic participant.
ಮತ್ತೆ ನಾನು
ಹೌದು ಮಗ, ನೀನೆ. She has a calm and friendly presence.
ಮತ್ತೆ
ಇದು ಬೈ ಮಿಸ್ಟೇಕ್ ಬರ್ದಿದ್ದಾರೆ ನಮಗ. Calm and calm friendly presence ಉಂಟು. Always ready to support her peers and listen during group time. Kiara approaches every task with determination and curiosity, showing steady progress in all areas of learning. Her bright smile, smile ತೋರ್ಸು ಮಗ. ಏ Her bright smile and positive attitude make our classroom a happier place. We are proud of the way she's growing each day. Keep shining, Kiara. Warm regards. ಇದು ಇವರ ಟೀಚರ್ ಹೆಸರು ಆಸ್ಮಾ ಇಸ್ಮಾಯಿಲ್. ವೆರಿ ಗುಡ್ ಮಗ. Week's homework in workbook page twenty nine and thirty. Workbook ಯಾವುದು?
ನಾನು.
ಇದು workbook. Okay, workbook page twenty nine and thirty.
See, I write in myself. So, teacher ಮುಖ ಮಮ್ಮ ಮುಖ ನೋಡಿ ಮಮ್ಮ ಅಸ್ಮಾ
Very good. ಟೀಚರ್ಗೆ ನನ್ನ ಲೆಕ್ಕದಲ್ಲಿ ಒಂದು ಸ್ಮೈಲ್ ಕೊಡು, ಆಯಿತಾ? ಟೀಚರ್ದು ಮುಖವಾ? ಕ್ಯೂಟ್ ಉಂಟು.
ರೆಡ್ ಮಾಡಿದಮ್ಮ, ರೆಡ್ ರೆಡ್ ಮಮ್ಮ. ಮತ್ತೆ ಸ್ಟಾರ್ ವೆರಿ ಗುಡ್ ಹಾಕಿದೆ.
ಎಕ್ಸಲೆಂಟ್ ಹಾಕಿದ್ದಾರೆ, ವೆರಿ ಗುಡ್.
ಮಮ್ಮ, that is wrong.
ಈಗ twenty Wrong ಅಲ್ಲ, ಅದು ಅವರ signature.
Ma, ma, I sing as mama I say, hey, Kia, that is my signature.
ಹಾಂ, ಓಕೆ. ಸೊ ಇವ ಇವತ್ತು ನಿಮಗೆ ಎನ್ ಬರಲಿಕ್ಕೆ, ಕ್ಯಾಪಿಟಲ್ ಎನ್ ಹಾಗೂ ಕ್ಯಾಪಿಟ್ ಸ್ಮಾಲ್ ಎನ್ ಇವತ್ತು ಬರೀಲಿಕ್ಕೆ.
ಬೇಡ.
Capital N and small N ಬರೀಲಿಕ್ಕೆ, ಓಕೆ? ಬರೆಯೋದು ಬೇಡವಾ? ಮತ್ತೆ in literacy notebook write the letters I P and N.
ಇದು
Literacy book ಯಾವುದು? ನಮಗೆ ಇದೆಲ್ಲ ಡಿಗ್ರಿಯಲ್ಲಿ ಗೊತ್ತಾದ ಇದೆಲ್ಲ ಎಂತ ಲಿಟ್ರಸಿ ಅಂತೇಳಿ. ಇಲ್ಲಿ ಇಲ್ಲಿ ಒಂದು ಮಾರ್ಕ್ ಮಾಡಿ. ಹಾಂ, ಇಲ್ಲಿ.
ಇಲ್ಲಿ ಕರೆಕ್ಟ್ ಅಮ್ಮ.
ಹ್ಞೂ
And this is uh, Kiara should not tell you should.
I P and N ಬರೀಲಿಕ್ಕೆ.
Mama, you should not scribble in my Book.
No one scribbled.
My teacher told.
I P and N ಬರೀಲಿಕ್ಕೆ. Okay. In U T W notebook, draw or stick the pictures of different types of food group. Different types of food group. U T W book ಯಾವುದು ಮಾರೆ? ಓ, ಇದು. ಓ, ಮನೆ ಏನು ಮಗ, ಕಿಟಕಿ ಎಲ್ಲ ಒಂದೇ ಪೇಂಟ್ ಹೊಡೆದು ಬಿಟ್ಟಿದಿ.
ನಾನು ಪಿಂಕ್ ಹಾಕಿದೆ.
ಪಿಂಕಾ? ಪಿಂಕ್ ಇದು ಮನೆ ಇದು.
ಎಲ್ಲ ಪಿಂಕ್ ಮನೆಗೆ.
ಓ, ಇದ್ಯಾರು ಮಗ?
ಹಾ.
ಇದ್ಯಾರು? ನೀನು ಮತ್ತೆ ಡ್ಯಾಡ. ನಾನೆಲ್ಲಿ ಬೊಲ್ಲದಲ್ಲಿ ಹೋಗಿದ್ದೇನಾ? ನಾನು ಬೇಡವೇನಾ ನಿನಗೆ? ಒಬ್ಬರು ಮಿಸ್ಸಿಂಗ್ ಇದ್ದಾರಲ್ಲ ಮಗ ನಿನ್ನ ಫ್ಯಾಮಿಲಿಯಲ್ಲಿ, ಇಬ್ಬರಿದ್ದಾರೆ.
ಇದೇ ಹಾಕಿ ನಾನು.
ರೇನ್ಬೋ ಕಲರ್ ಬೇರೆ ಹಾಕಿ ಬಿಟ್ಟಿದ್ದಾಳೆ ಅಮ್ಮೇರು ಮತ್ತೆ ಮಗಳು. ಅಪ್ಪೆ ಎಲ್ಲಿ ಮಗ? ಅಪ್ಪೆ ಅಪ್ಪೆ ಇಲ್ಲ ಅಲ್ಲ ಇಲ್ಲಿ. ಅಪ್ಪೆ is missing.
ಹ್ಮ್.
ಓ, ಸ್ಕೂಲಿಗೆ ಸಹ ಪಿಂಕ್, ಬಸ್ಸಿಗೊಂದು ಕರೆಕ್ಟ್ ಎಲ್ಲೋ ಹೊಡೆದಿದ್ದಿ.
ಎಲ್ಲ ತರ ಹಾಗೆ.
ಇದೆಂತ ಮಗ, ಇಡ್ಲಿಯಾ? ಡ್ರಾ your ಫೇವ್ರೇಟ್ ವೆಜಿಟೇಬಲ್ ಅಂತೆ.
ಗೊತ್ತಾಯ್ತು ಗೊತ್ತಾಯ್ತು.
ಹತ್ತು ಇಡ್ಲಿ ಒಂದು ಪ್ಲೇಟಲ್ಲಿ ಮಾಡಿ ಇಟ್ಟಿದ್ದಾಳೆ.
ಒಂದು ಆಪಲ್.
ಹ್ಞೂ, ಫ್ರೂಟ್ಸ್ ಕರೆಕ್ಟ್, ಆ್ಯಪಲ್ ಮಾಡಿದಿ, ಆರೆಂಜ್ ಮಾಡಿದಿ. ಟ್ರೈ ಟು do neatly ಅಂತೆ ಟೀಚರ್.
ಆ ನನ್ನ ಸಿಗಲಿ.
ಆದ್ರೇನು ಟೀಚರ್ ಸ್ಮೈಲ್ ಮಾಡಿದ್ದಾರೆ ನೋಡು, ಬೇಷ್. ಸೊ ಇಲ್ಲಿ ಈಗ ಸ್ಟಿಕ್ಕರ್ಸ್ ಹಾಕ್ಲಿಕ್ಕೆ ಫ್ರೂಟ್ಸುದು, ಇಲ್ಲದೆ ಡ್ರಾ ಸಹ ಮಾಡ್ಬೋದು.
ಅಮ್ಮ ಎಲ್ಲ.
ನಾವು ಆರ್ಟಿಸ್ಟ್ ಅಲ್ಲ ಮಗ, ಡ್ರಾಯಿಂಗ್ ಮಾಡುವ.
ಮಾ I want to stick.
ಇಲ್ಲಿ ವೆಜಿಟೇಬಲ್ಸ್, ಪ್ರೋಟೀನ್ ಎಂತೆಲ್ಲ ಐಟಮ್ಸ್ ಉಂಟು ಇಲ್ಲಿ ಹಾಕ್ಲಿಕ್ಕೆ, ಗ್ರೇನ್ಸ್ ಇಲ್ಲಿ ಹಾಕ್ಲಿಕ್ಕೆ, ಹಾಗೂ ಡೈರಿ ಪ್ರಾಡಕ್ಟ್ಸ್ ಇಲ್ಲಿ ಹಾಕ್ಲಿಕ್ಕೆ.
ಪೆನ್ಸಿಲ್ ಬೇಡವಾ ಮಮ್ಮ?
ಟೈಪ್ಸ್ ಆಫ್ ಫುಡ್ ಇಲ್ಲ ಈಗ ಬರೀಲಿಕ್ಕೆ ಉಂಟು, ಪೆನ್ಸಿಲ್ ಬೇಕು. ಬನ್ನಿ ಬನ್ನಿ ಬನ್ನಿ, ತಾವು ಬನ್ನಿ, ಓಡಬೇಡಿ.
ಸಂಜೆಗೆ ಹೀಗೆ ಒಂದು ರೌಂಡ್ ಹೋಗುವ ಅಂತೇಳಿ ಹೊರಗೆ ಬಂದಿದ್ದೇವೆ.
ನಿಮ್ಮ ಹತ್ರ ಹಣ ಇದೆ, ಇದೊಂದು ಮೆಷಿನ್ ಹಾಕಿ ಆಯ್ತಾ?
Beep beep.
ಒಂದು ದಿರಮ್ ಇಲ್ಲಿ ಹಾಕ್ಲಿಕ್ಕೆ, ಅಲ್ಲಿ ಅಲ್ಲ ಮೇಲೆ. ಬಾಯ್. ಓವರ್ಟೇಕ್ ಮಾಡಬೇಡ. ಒಂದು ದಿರಮ್ ಅಂದ್ರೆ ಇಪ್ಪತ್ತ್ಮೂರು ರೂಪಾಯಿ ಇದಕ್ಕೆ. ನಿಮ್ಮ ಹತ್ರ ಹಣ ಇದ್ರೆ ಇಂಥದ್ದೊಂದು ಹತ್ತು ಮೆಷಿನ್ ಹಾಕಿ ಆಯ್ತಾ, ಒಳ್ಳೆ ಲಾಭ.
ಇಲ್ಲಿ ಅಂತೂ ಎಲ್ಲ ಕಡೆ ಇಂಥ ಆಡುವ ಮೆಷಿನ್ ಇಟ್ಟಿರ್ತಾರೆ ಆಯ್ತಾ. ಒಳ್ಳೆ ಪ್ರಾಫಿಟ್ ಮಾರ್ಜಿನ್ ಉಂಟು ಇದರಲ್ಲಿ. ಕಮ್ಮಿಗೆ ಚೈನಾದಿಂದ ತರಿಸಿ ಒಳ್ಳೆ ರೀತಿಯಲ್ಲಿ ಲಾಭ ಮಾಡ್ಬೋದು.
ಮೆಷಿನ್ಸ್ ಉಂಟು. ಇಲ್ಲಿ ಒತ್ತಿದ್ರೆ ಯಾವ ನಂಬರ್ ಬರ್ತದೆ ಅದು ಲಾಲಿಪಾಪ್ ಬರ್ತದೆ. ಈ ಹೊಟ್ಟೆ ಒಳಗಿಂದ ಬರ್ತದೆ ಲಾಲಿಪಾಪ್. ಇಲ್ಲ ಇಲ್ಲ, ಓನ್ಲಿ ಒನ್ ಗೇಮ್.
ನಾನು ಮುಂಚಿನ ವ್ಲಾಗಲ್ಲಿ ಹೇಳಿದಾಗೆ ಕಿಯಾರಾ ಅವಳ ತಂದೆಗೆ ಸಿಕ್ಕುದು ಖಾಲಿ ಥರ್ಸ್ಡೇ ನೈಟಿಂದ ಸಂಡೇ ನೈಟ್ವರೆಗೆ ಖಾಲಿ. ವೀಕ್ ಡೇಸ್ ಅಂತೂ ಸಂಜೆ ಅವ್ರು ಬರುವಾಗ ಕಿಯಾರಾ ಮಲಗಿರ್ತಾಳೆ, ಬೆಳಿಗ್ಗೆ ಅವ್ರ ಆಫೀಸ್ಗೆ ಹೋಗುವಾಗ ಸಹ ಕಿಯಾರಾ ಮಲಗಿರ್ತಾಳೆ. ಸೊ ಸಿಕ್ಕುದೇ ಇಲ್ಲ ಇಬ್ಬರು ಸಹ. ಥರ್ಸ್ಡೇ ಅಂತೂ ಇಬ್ಬರು ಸಿಗುವಾಗ ಇಬ್ಬರ ಎಕ್ಸೈಟ್ಮೆಂಟ್ ಲೆವೆಲ್ ಅಂತೂ ಹೇಳುದೇ ಬೇಡ.
ತಾಳದಿಂದ ಹಾಡಾಗಿ ಬಂತು ಆನಂದದಿಂದ.
Say thank you.
ಬರ್ಡೇಗೆ wish ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಪ್ರಿಯಾಂಕಾ ಡಿಕೋಸ್ಟಾ ನವರ ಮಗಳು, ಅವಳ ಬರ್ಡೇ ಟ್ವೆಂಟಿ ಫಿಫ್ತ್ ಜೂನಿಗೆ. Happy birthday Babu, God bless you with all good health, wealth and happiness always. ಆಂಡ್ರಿಯಾನ birthday second ಜುಲೈಗೆ. ಕಿಯಾರ್ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಅಡಮ್ಮ.
Happy birthday to you. Happy birthday to you. Happy birthday, happy birthday, happy birthday to you. Happy birthday to you.
ಇವತ್ತು ಅಂದರೆ June twenty fifth Pramod ರವರ birthday. Happy birthday Pramod, God bless you with all good health, wealth and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.